ನನ್ನೆಲ್ಲ ಆತ್ಮೀಯ ಸನ್ಮಿತ್ರ ವೃಂದಕ್ಕೆ ನವರಾತ್ರಿ ದಶ ಅಹರ ಹಬ್ಬದ ಶುಭಾಶಯಗಳು. ಹೀಗೊಂದು ಸ್ವರಚಿತ ಭಕ್ತಿ ಸಾಲುಗಳು. ನವದುರ್ಗೆ ಅವತಾರ ನವರಾತ್ರಿ ದಶ ಅಹರ ಭುವಿಲೋಕ ತುಂಬೆಲ್ಲ ದಿವಿಜಾತ್ರೆ ಸಂಚಾರ. ನವದುರ್ಗೆ ಅವತಾರ ನವರಾತ್ರಿ ದಶ ಅಹರ ಭುವಿಲೋಕ ತುಂಬೆಲ್ಲ ದಿವಿಜಾತ್ರೆ ಸಂಚಾರ. ಭವಿಜನರು ಸಲ್ಲಿಸಿಹರು ಪೂಜೆ ಪುನಸ್ಕಾರ, ದಿವಿಲೋಕ ಮಾತೆಗೆ ಸಾಷ್ಟಾಂಗ ನಮಸ್ಕಾರ. ಸವಿಭಾವ ಭಕ್ತಿಯಲಿ ದಶದಿನವು ಪೂಜಿಸುತ್ತ ಚಾಮುಂಡಿ ಮಾತೆಯನ್ನು ಸಿಂಗಾರಗೊಳಿಸಿ. ಸವಿಭಾವ ಭಕ್ತಿಯಲಿ ದಶದಿನವು ಪೂಜಿಸುತ್ತ ಚಾಮುಂಡಿ ಮಾತೆಯನ್ನು ಸಿಂಗಾರಗೊಳಿಸಿ. ಬಂಗಾರದಂಬಾರಿಯೊಳಗಿಟ್ಟು ಸಂಭ್ರಮಿಸಿ ಮೆರವಣಿಗೆ ಸಾಗಿಯುವುದು ಮೈಸೂರ ಪಥಗಳಲ್ಲಿ. ಬಂಗಾರದಂಬಾರಿಯೊಳಗಿಟ್ಟು ಸಂಭ್ರಮಿಸಿ ಮೆರವಣಿಗೆ ಸಾಗಿಹುದು ಮೈಸೂರ ಪಥಗಳಲ್ಲಿ. ಗಜರಾಜನ ಗಾಂಭೀರ್ಯ ಸೊಂಡಿಲಿನ ಚಿನ್ನಾಟ, ಗಜರಾಜನ ಗಾಂಭೀರ್ಯ ಸೊಂಡಿಲಿನ ಚಿನ್ನಾಟ, ನೆರೆದಿಹ ಜನಸ್ತೋಮದ ಕಣ್ಗಳಿಗೆ ರಸದೂಟ. ಗಜರಾಜನ ಗಾಂಭೀರ್ಯ ಸೊಂಡಿಲಿನ ಚಿನ್ನಾಟ, ನೆರೆದಿಹ ಜನಸ್ತೋಮದ ಕಣ್ಗಳಿಗೆ ರಸದೂಟ. ಮೈಸೂರು ಅರಸರ ಮನೆತನದ ಈ ಹಿರಿಮೆ, ಮೈಸೂರು ಅರಸರ ಮನೆತನದ ಈ ಹಿರಿಮೆ, ವಿಜಯದಶಮಿಯ ಉತ್ಸವವಿದು ಕರುನಾಡ ಗರಿಮೆ. ವಿಜಯದಶಮಿಯ ಉತ್ಸವವಿದು ಕರುನಾಡ ಗರಿಮೆ. ನವರಾತ್ರಿ ದಶ ಅಹರ ನವದುರ್ಗೆ ಅವತಾರ ಭುವಿಲೋಕ ತುಂಬೆಲ್ಲ ದಿವಿಜಾತ್ರೆ ಸಂಚಾರ. ಭವಿಜನರು ಸಲ್ಲಿಸಿಹರು ಪೂಜೆ ಪುನಸ್ಕಾರ, ದಿವಿಲೋಕ ಮಾತೆಗೆ ಸಾಷ್ಟಾಂಗ ನಮಸ್ಕಾರ. ಧನ್ಯವಾದಗಳು.